ನಮ್ಮ ದೇಶದ ಸುರಕ್ಷತೆಗಾಗಿ ತನ್ನ ಜೀವನವನ್ನೇ ಸಮರ್ಪಿಸಿದ ಶ್ರೇಷ್ಠ ಯೋಧನ ಕತೆ ಇಂದಿನದಾಗಿದೆ. ಮೇಜರ್ ಮುಕುಂದ್ ವರದರಾಜ್ ದೇಶಭಕ್ತಿಯ, ತ್ಯಾಗದ ಮತ್ತು ಶೌರ್ಯದ ಒಂದು ಜೀವಂತ ಉದಾಹರಣೆ. ನಮ್ಮ ಈ ಶೌರ್ಯಗಾಥೆಗೆ ನಿಮಗೆಲ್ಲರಿಗೂ ಸ್ವಾಗತ. ಮೇಜರ್ ಮುಕುಂದ್ ವರದರಾಜ್ ಅವರು ನೈನ್ಟೀನ್ ಏಯ್ಟಿ ತ್ರೀ ಜುಲೈ ಹನ್ನೆರಡರಂದು ತಮಿಳುನಾಡಿನ ಕೊಯಮತ್ತೂರಿನಲ್ಲಿ ಜನಿಸಿದರು. ಅವರು ದೇಶಕ್ಕಾಗಿ ಏನಾದರೂ ಮಾಡುವ ಕನಸು ಕಂಡ ಚಿಕ್ಕ ಬಾಲಕ. ಅವರ ತಂದೆ ವರದರಾಜ್ ಮತ್ತು ತಾಯಿ ಡಾಕ್ಟರ್ ವನಿತಾ ಅವರ ಮಕ್ಕಳಿಗೆ ವಿದ್ಯೆ ಮತ್ತು ಶಿಸ್ತು ನೀಡಿದಂತಹ ಪೋಷಕರು. ಮೇಜರ್ ಮುಕುಂದ್ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಕೊಯಮತ್ತೂರಿನಲ್ಲಿ ಪೂರ್ಣಗೊಳಿಸಿದರು. ಆದರೆ ಚಿಕ್ಕಂದಿನಿಂದಲೂ ಅವರ ಮೇಲೆ ಸೈನಿಕ ವೃತ್ತಿಯ ಪ್ರಭಾವ ಕಂಡು ಬಂತು. ಅವರು ದೇಶ ಸೇವೆಗಾಗಿ ಏನಾದರೂ ಮಾಡುವ ಗುರಿಯನ್ನು ತಮ್ಮ ಬಾಲ್ಯದಲ್ಲೇ ಇಟ್ಟುಕೊಂಡಿದ್ದರು. ಈ ದಿಶೆಯಲ್ಲಿ ಮೊದಲ ಹೆಜ್ಜೆಗಾಗಿ ಅವರು ಚೆನ್ನೈನ ಸೈನಿಕ ಶಾಲೆಗೆ ಸೇರಿದರು. ಚೆನ್ನೈನ ಸೈನಿಕ ಶಾಲೆಯಲ್ಲಿ ತೀವ್ರ ತರಬೇತಿಯನ್ನು ಪೂರ್ಣಗೊಳಿಸಿದ ಮುಕುಂದ್ ಭಾರತೀಯ ಸೈನ್ಯದ ಅತ್ಯುತ್ತಮ ತರಬೇತಿ ಕೇಂದ್ರವಾದ ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಯ ಖಡಕ್ವಾಸ್ಲಾದಲ್ಲಿ ಆಯ್ಕೆಯಾದರು. ಅಲ್ಲಿ ಅವರು ಶಾರೀರಿಕ ಮತ್ತು ಮಾನಸಿಕ ಶಕ್ತಿ ಎರಡರಲ್ಲೂ ತಮ್ಮ ಸಾಮರ್ಥ್ಯವನ್ನು ತೋರಿದರು. ಅನಂತರ ಅವರು ಇಪ್ಪತ್ತೆರಡನೇ ರಾಜಪೂತಾನ ರೈಫಲ್ಸ್ನಲ್ಲಿ ಸೇರ್ಪಡೆಗೊಂಡರು. ಅವರಲ್ಲಿ ಇದ್ದ ಶೂರತನ, ಮಾರ್ಗದರ್ಶನ ಗುಣಗಳು ಮತ್ತು ದೇಶ ಪ್ರೇಮವು ಅವರನ್ನು ಉನ್ನತ ಮಟ್ಟದ ಅಧಿಕಾರಿಯನ್ನಾಗುವಂತೆ ಪ್ರೇರೇಪಿಸಿತು. ಇನ್ನು ಅವರು ಮೊದಲ ಕಾರ್ಯಾಚರಣೆ ಬಂದು ಎರಡ್ ಸಾವಿರದ ಎಂಟರ ಮೇ ತಿಂಗಳು ಜಮ್ಮು ಮತ್ತು ಕಾಶ್ಮೀರದ ಅರಿಯಲ್ ಪ್ರದೇಶ ಭಯೋತ್ಪಾದಕ ಚಟುವಟಿಕೆಗಳಿಂದ ತತ್ತರಿಸಿ ಹೋಗಿತ್ತು. ಭಯೋತ್ಪಾದಕ ಸಂಘಟನೆಯ ಜೈಷ್ ಎ ಮೊಹಮ್ಮದ್ ನಿಷ್ಕೃಷ್ಟ ದಾಳಿ ನಡೆಸಲು ತಯಾರಾಗಿದ್ದವು. ಈ ಸಂದರ್ಭದಲ್ಲಿ ಭಾರತದ ಸೇನೆ ಆಪರೇಷನ್ ರಕ್ಷಕ್ ಎಂಬ ಯೋಜನೆ ರೂಪಿಸಿತು. ಈ ಅಪಾಯಕಾರಿ ಕಾರ್ಯಾಚರಣೆಗೆ ಮೇಜರ್ ಮುಕುಂದ್ ಅವರನ್ನು ತಂಡದ ಮುಖ್ಯಸ್ಥನಾಗಿ ನೇಮಕ ಮಾಡಲಾಯಿತು. ಮೇ ಹನ್ನೊಂದರ ಮುಂಜಾನೆ ಮೇಜರ್ ಮುಕುಂದ್ ಅವರು ತಂಡ ಉಗ್ರರನ್ನು ಅಡಗಿಕೊಂಡಿದ್ದ ಪ್ರದೇಶವನ್ನು ಸುತ್ತುವರೆದಿತ್ತು. ಶೂನ್ಯದಷ್ಟು ಕಡಿಮೆ ತಾಪಮಾನವಿರುವ ಕಠಿಣ ಹಿಮಪರ್ವತ ಪರಿಸರ ಇವು ಯಾವುದೇ ರೀತಿಯ ಭಯವನ್ನುಂಟು ಮಾಡಲಿಲ್ಲ. ಉಗ್ರರ ಚಲನೆಗಳನ್ನೆಲ್ಲ ಕಣ್ಗಾವಲಿನಿಂದ ಗಮನಿಸಿ ಅವರು ತಮ್ಮ ತಂತ್ರವನ್ನು ರೂಪಿಸಿದರು. ಈ ಕಾರ್ಯಾಚರಣೆಯೂ ಸುಲಭವಾಗಿರಲಿಲ್ಲ. ಈ ಕಾರ್ಯಾಚರಣೆಯು ಸುಲಭವಾಗಿರಲಿಲ್ಲ. ಉಗ್ರರ ದಾಳಿ ಆರಂಭಗೊಂಡಾಗ ಮೇಜರ್ ಮುಕುಂದ್ ಅವರ ಧೈರ್ಯದಿಂದ ತಮ್ಮ ತಂಡವನ್ನು ಮುನ್ನಡೆಸಿದರು. ತೀವ್ರ ಯುದ್ಧ ನಡೆಯಿತು. ಈ ಈ ಹೋರಾಟದಲ್ಲಿ ಅವರು ಮೂರು ಉಗ್ರರನ್ನು ಹತ ಮಾಡಿದರು. ಆದರೆ ಯುದ್ಧದ ವೇಳೆ ಶತ್ರುವಿನ ಗುಂಡಿನಿಂದ ಅವರ ಗಂಭೀರ ಗಾಯಗೊಂಡಿದ್ರು. ಇದು ಒಂದು ಯೋಧನ ಶ್ರೇಷ್ಠ ಬಲಿದಾನದ ಕ್ಷಣ. ತೀವ್ರ ಗಾಯಗಳಿಂದ ಬಳಲುತ್ತಿದ್ದರೂ ಅವರು ತಮ್ಮ ತಂಡದ ಸದಸ್ಯರನ್ನು ಬದಲಾಗಿ ರಕ್ಷಿಸಲು ತಮ್ಮ ಕೊನೆಯ ಕಣ್ಣು ಮಿಟುಕುವ ತನಕ ಹೋರಾಡಿದ್ರು. ತಮ್ಮ ದೇಶದ ಸುರಕ್ಷತೆಗಾಗಿ ಕನಸು ನೆರವೇರಿಸಲು ಅವರು ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಮೇಜರ್ ಮುಕುಂದ್ ಅವರ ಸಾವಿನ ಸುದ್ದಿ ಇಡೀ ದೇಶವನ್ನೇ ನಡುಗಿಸಿತು. ಆದರೆ ಅವರ ತ್ಯಾಗವು ದೇಶ ಪ್ರೇಮದ ಒಂದು ಶ್ರೇಷ್ಠ ಉದಾಹರಣೆ, ಹಾಗೆ ನಮ್ಮಂಥ ಯುವಕರಿಗೆ ಒಂದು ಪ್ರೇರಣೆ. ಮೇಜರ್ ಮುಕುಂದ್ ಅವರ ಶೌರ್ಯವನ್ನು ಭಾರತದ ಪ್ರತಿಯೊಬ್ಬ ನಾಗರಿಕನೂ ಮೆಚ್ಚಿತು. ಎರಡ್ ಸಾವಿರದ ಎಂಟರಲ್ಲಿ ಅವರನ್ನು ಅಶೋಕ ಚಕ್ರ, ದೇಶದ ಶಾಂತಿ ಕಾಲದ ಅತ್ಯುನ್ನತ ಪ್ರಶಸ್ತಿಗೆ ಆಯ್ಕೆ ಮಾಡಲಾಯಿತು. ಅವರ ತಾಯಿ ಡಾಕ್ಟರ್ ವನಿತಾ ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನನ್ನ ಮಗ ದೇಶಕ್ಕಾಗಿ ನನ್ನ ಪ್ರಾಣವನ್ನು ಅರ್ಪಿಸಿದ್ದಾನೆ. ನಾನು ನನ್ನ ಮಗನನ್ನು ಕಳೆದುಕೊಂಡಿದ್ದೇನೆ, ಆದರೆ ಭಾರತ ಒಂದು ಶ್ರೇಷ್ಠ ಯೋಧನನ್ನು ಗಳಿಸಿದೆ. ನನ್ನ ಮಗನ ತ್ಯಾಗದ ಹೆಮ್ಮೆಯು ನನಗೆ ಜೀವ ನೀಡುತ್ತದೆ ಅಂತ. ಮೇಜರ್ ಮುಕುಂದ್ ಅವರ ಕತೆ ಯುವ ಜನತೆಗೆ ಮೇಜರ್ ಮುಕುಂದ್ ಅವರ ಕತೆ ಯುವ ಜನತೆಗೆ ಪ್ರೇರಣೆಯ ಮೂಲವಾಗಿದೆ. ಅವರು ದೇಶ ಸೇವೆಗೆ ಮೀಸಲಾಗಿದ್ದ ಜೀವನವನ್ನು ನೆನೆಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಅವರಂತಹ ಯೋಧರ ತ್ಯಾಗದ ಅರ್ಥವನ್ನು ನಾವು ಹೃದಯಪೂರ್ವಕವಾಗಿ ಅರ್ಥ ಮಾಡಿಕೊಳ್ಳಬೇಕು. ಇಂದು ನಾವು ಭಾರತವನ್ನು ಸುರ ಸುರಕ್ಷಿತವಾಗಿಸಲು ತಮ್ಮ ಯೋಧರು ಎಷ್ಟು ಬಲಿದಾನ ಮಾಡುತ್ತಾರೆ ಎಂಬುದನ್ನು ಅರಿತು ನಮ್ಮಿಂದಾದ ಸಹಾಯವನ್ನು ಮಾಡಲು ಪ್ರಯತ್ನಿಸಬೇಕು. ದೇಶದ ಸೇವೆಗೆ ನಾವೆಲ್ಲರೂ ಬದ್ಧರಾಗೋಣ. ಮೇಜರ್ ಮುಕುಂದ್ ವರದರಾಜ್ ಶೌರ್ಯದ, ತ್ಯಾಗದ ಮತ್ತು ದೇಶಭಕ್ತಿಯ ಅವರ ಬಲಿದಾನವನ್ನು ನಾವು ಯಾವತ್ತಿಗೂ ಮರೆಯಲಾರೆವು. ಇಂತಹ ಶ್ರೇಷ್ಠ ಯೋಧರ ಬಗ್ಗೆ ತಿಳಿಯುವುದು ಮಾತ್ರವಲ್ಲ, ಅವರ ತತ್ವಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ನಿಮ್ಮ ಅಭಿಪ್ರಾಯವನ್ನು ಈ ಕಮೆಂಟ್ ಮೂಲಕ ನೀವು ತಿಳಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾರತ್ ಮಾತಾ ಕಿ ಜೈ.